ನಮಸ್ತೆ ಕರ್ನಾಟಕ, welcome back to Mask Man Kannada channel. ಇವತ್ತಿನ ಕ್ರಿಕೆಟ್ ಅಪ್ಡೇಟ್ ಬಂದು T20 series ಏನುಂಟು ಇಂಡಿಯಾ ಹಾಗೂ ಸೌತ್ ಆಫ್ರಿಕಾ ನಡುವೆ ಟೀಮ್ ಇಂಡಿಯಾದ ಪ್ರಕಟವಾಗಿದೆ. ಯಾರೆಲ್ಲ ಟೀಮ್ ಇಂಡಿಯಾದಲ್ಲಿ ಇದ್ದಾರೆ ಅಂತ ನೋಡ್ಕೊಂಡು ಬರೋಣ. ಸೂರ್ಯಕುಮಾರ್ ಯಾದವ್ ಇಲ್ಲಿ ಕ್ಯಾಪ್ಟನ್ ಆಗಿರ್ತಾರೆ. ಹಾಗೇನೆ ಶುಭ್ಮನ್ ಗಿಲ್ ಇಲ್ಲಿ ವೈಸ್ ಕ್ಯಾಪ್ಟನ್ ಆಗಿರ್ತಾರೆ. ಇನ್ನು ಓಪನಿಂಗ್ ವಿಭಾಗದಲ್ಲಿ ನೋಡೋದಾದರೆ ಲೆಫ್ಟ್ ಹ್ಯಾಂಡರ್ ಅಭಿಷೇಕ್ ಶರ್ಮಾ, ಹಾಗೇನೆ ತಿಲಕ್ ವರ್ಮಾ ಕೂಡ ಅವರು ಇಲ್ಲಿ ಸ್ಥಾನವನ್ನು ಪಡ್ಕೊಂಡಿರ್ತಾರೆ. ಇನ್ನು ಆಲ್ರೌಂಡರ್ ವಿಭಾಗದಲ್ಲಿ ನೋಡೋದಾದರೆ ಶಿವಮ್ ದುಬೆ, ಹಾರ್ದಿಕ್ ಪಾಂಡ್ಯ ಇವರಿಬ್ಬರು ಫಾಸ್ಟ್ ಬೌಲಿಂಗ್ ಆಲ್ರೌಂಡರ್ ಆಗಿರ್ತಾರೆ. ಹಾಗೆಯೇ ವಿಕೆಟ್ ಕೀಪರ್ಗಳ ವಿಷಯವನ್ನು ನೋಡೋದಾದರೆ RCBಯ ಹುಡುಗ ಫಿನಿಷರ್ ಜಿತೇಶ್ ಶರ್ಮಾ ಹಾಗೂ ಸಂಜು ಸ್ಯಾಮ್ಸನ್ ಇವರು ಕೂಡ ಇಲ್ಲಿ ಏನು ಟೀಮ್ ಇಂಡಿಯಾದ ಸ್ಕ್ವಾಡ್ನಲ್ಲಿ ಚಾನ್ಸ್ ಪಡ್ಕೊಂಡಿರ್ತಾರೆ. ಇನ್ನು ಬೌಲಿಂಗ್ ವಿಭಾಗದಲ್ಲಿ ನೋಡೋದಾದರೆ ಬೌಲಿಂಗ್ ವಿಭಾಗದ ಏನು ಉಸ್ತುವಾರಿಯನ್ನು ನಮ್ಮ ಜಸ್ಪ್ರೀತ್ ಬುಮ್ರಾ ಅವರು ವಹಿಸಿಕೊಂಡಿರ್ತಾರೆ. ಹಾಗೆಯೇ ಲೆಫ್ಟ್ ಆರ್ಮ್ ಪೇಸರ್ ಅರ್ಷದೀಪ್ ಸಿಂಗ್ ಅವರು ಕೂಡ ಇಲ್ಲಿ ಸ್ಥಾನವನ್ನು ಪಡ್ಕೊಂಡಿರ್ತಾರೆ. ಸ್ಪಿನ್ನರ್ ನೋಡೋದಾದರೆ ಇಲ್ಲಿ ವರುಣ್ ಚಕ್ರವರ್ತಿ ಹಾಗೂ ಕುಲ್ದೀಪ್ ಯಾದವ್ ಅವರಿಬ್ಬರು ಸ್ಥಾನವನ್ನು ಪಡ್ಕೊಂಡಿರ್ತಾರೆ. ಹರ್ಷಿತ್ ರಾಣಾ ಇನ್ನೊಬ್ಬ ಫಾಸ್ಟ್ ಬೌಲರ್ ಆಗಿ ಟೀಮ್ನಲ್ಲಿರ್ತಾರೆ. ಸೊ ಇನ್ನು ಸ್ಪಿನ್ನಿಂಗ್ ಆಲ್ರೌಂಡರ್, ಇನ್ನೊಬ್ಬ ಸ್ಪಿನ್ನಿಂಗ್ ಆಲ್ರೌಂಡರ್ ಅಂತಾನೆ ಹೇಳ್ಬೋದು, ನಮ್ಮ ವಾಷಿಂಗ್ಟನ್ ಸುಂದರ್ ಅವರಾಗಿ ಇರ್ತಾರೆ. ಹಾಗೆಯೇ ಅಕ್ಷರ್ ಪಟೇಲ್ ಕೂಡ ಟೀಮ್ನಲ್ಲಿ ಸ್ಥಾನವನ್ನು ಪಡ್ಕೊಂಡಿರ್ತಾರೆ. ಈ 15 ಜನರು ಏನಿದ್ದಾರೆ, ನಮ್ಮ ಇಂಡಿಯಾ ಹಾಗೂ ಸೌತ್ ಆಫ್ರಿಕಾ ನಡುವೆ ನಡೆಯುವ T20 ಸೀರೀಸ್ಗೆ ಇಷ್ಟು ಜನರು ಕೂಡ ಆಯ್ಕೆಯಾಗಿರ್ತಾರೆ. ಸೊ ಇದರಲ್ಲಿ ಯಾರು ಉತ್ತಮ ಪ್ರದರ್ಶನ ಕೊಡ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಬಗ್ಗೆ ನಾವು ಹೇಳಲೇಬೇಕಾಗಿಲ್ಲ, ಗೊತ್ತುಂಟು ನಿಮಗೆ. ಇಂಡಿಯಾದ 360 ಪ್ಲೇಯರ್ ಆಗಿರ್ತಾರೆ. ಇನ್ನು ಶುಭ್ಮನ್ ಗಿಲ್ ಅವರು ವೈಸ್ ಕ್ಯಾಪ್ಟನ್ ಆಗಿರ್ತಾರೆ. ಅವರು ಸ್ವಲ್ಪ T20 ಕ್ರಿಕೆಟ್ನಲ್ಲಿ ಏನೋ ಸ್ವಲ್ಪ ಹಿನ್ನಡೆ ಅನುಭವಿಸ್ತಾ ಇದ್ದಾರೆ. ಸೊ ಅವರ ಬದಲು ಯಾರು ಬೇರೆಯವ್ರ ಚಾನ್ಸ್ ತಗೋತಾರ ಅಥವಾ ಅವರನ್ನೇ ಆಡಿಸ್ತಾರ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಆಲ್ರೌಂಡರ್ ವಿಭಾಗದಲ್ಲಿ ನೋಡೋದಾದ್ರೆ ನಮ್ಮ ಟೀಮ್ ಇಂಡಿಯಾ ಸಾಲಿಡ್ ಆಗಿದೆ. ಯಾಕಂದ್ರೆ ಬಿಗ್ ಹಿಟ್ಟಿಂಗ್ ಇಬ್ಬರು ಆಲ್ರೌಂಡರ್ ಇಂಡಿಯಾದವರಾಗಿರ್ತಾರೆ. ಒಂದು ಹಾರ್ದಿಕ್ ಪಾಂಡ್ಯ ಹಾಗೂ ಶಿವಮ್ ದುಬೆ. ಇವರಿಬ್ಬರು ಕೂಡ ಸ್ಪಿನ್ ಅನ್ನು ಅಷ್ಟು ಲೀಲಾಚಾಲವಾಗಿ ಆಡ್ತಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಿಗ್ ಹಿಟ್ಟಿಂಗ್ ಅಬಿಲಿಟಿ ಹೊಂದಿರುವಂಥ ಈ ಇಬ್ಬರು ಸ್ಟಾರ್ ಬ್ಯಾಟಿಂಗ್ ಆಲ್ರೌಂಡರ್ ನಮ್ಮ ಮಿಡ್ಲ್ ಆರ್ಡರ್ ಅನ್ನು ಸಂಪೂರ್ಣ ಗಟ್ಟಿ ಮಾಡ್ತಾರೆ. ಅದು ಬಿಟ್ಟು ನೋಡಿದ್ರೆ ಅಕ್ಷರ್ ಪಟೇಲ್ ಸ್ವಲ್ಪ ಮಟ್ಟಿಗೆ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಇನ್ನು ಫಿನಿಷರ್ಗಳಾಗಿ ನಮ್ಮ ಜಿತೇಶ್ ಶರ್ಮಾ ಆಗಿರ್ಬೋದು ಅಥವಾ ಸಂಜು ಸ್ಯಾಮ್ಸನ್ ಆಗಿರ್ಬೋದು, ಇವರಿಬ್ಬರನ್ನು ನೋಡ್ಬೋದು ನಮ್ಮ ಟೀಮ್ ಇಂಡಿಯಾದಲ್ಲಿ. ಬಾಲಿಂಗ್ ಅಂತೂ ತುಂಬಾ ಸಾಲಿಡ್ ಆಗಿದೆ. ಬುಮ್ರಾ ಆಗಿರ್ಬೋದು, ಅರ್ಷದೀಪ್ ಸಿಂಗ್ ಆಗಿರ್ಬೋದು. ನಿಮಗೆ ಗೊತ್ತಿರ್ಬೋದು, ಅರ್ಷದೀಪ್ ಸಿಂಗ್ ಅವರು ಪವರ್ ಪ್ಲೇನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಿರ್ತಾರೆ ಇಂಡಿಯಾ ಪರವಾಗಿ T20 ಕ್ರಿಕೆಟ್ನಲ್ಲಿ. ಇನ್ನು ಸ್ಪಿನ್ ಮಾಂತ್ರಿಕ ನಮ್ಮ ವರುಣ್ ಚಕ್ರವರ್ತಿ, ಇವ್ರ ಬಗ್ಗೆ ಹೇಳಲೇಬೇಕಾಗಿಲ್ಲ. ಯಾವುದೇ T20 match ಆಗಿರ್ಬೋದು, ಇವರು ವಿಕೆಟ್ ಇಲ್ಲದೆ ಇರೋದು ತುಂಬಾ ಕಮ್ಮಿ ಆಗ್ತದೆ, ಕಮ್ಮಿ ಇರ್ತದೆ. ಇನ್ನು ಗೂಗ್ಲಿ ಮಾಂತ್ರಿಕ ನಮ್ಮ ಕುಲ್ದೀಪ್ ಯಾದವ್ ಅವರು ಕೂಡ ಉತ್ತಮ ವಿಕೆಟ್ ಟೇಕರ್ ಬೌಲರ್ ಆಗಿರ್ತಾರೆ. ನೋಡೋಣ ಯಾರನ್ನ ಟೀಮ್ನಲ್ಲಿ ಆಡಿಸ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಯಾವ ರೀತಿ ಟೀಮ್ ಕಾಂಬಿನೇಷನ್ ಮಾಡ್ತಾರೆ, T20 ಕ್ರಿಕೆಟ್ನಲ್ಲಿ ಸೌತ್ ಆಫ್ರಿಕಾನ ಯಾವ ರೀತಿ ಕಟ್ ಹಾಕ್ತಾರೆ ಅಂತ ನೋಡಬೇಕು. ಇದು ಇವತ್ತಿನ ಕ್ರಿಕೆಟ್ ಅಪ್ಡೇಟ್ ಆಗಿರ್ತದೆ. ಮುಂದಿನ ಅಪ್ಡೇಟ್ ಒಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರೂ ಕ್ಷೇಮವಾಗಿರಿ, ಖುಷಿಯಾಗಿರಿ. ನಮಸ್ಕಾರ.